ಎ ಖಾತೆ ಬಿ ಖಾತೆ ಅಂತ ಎರಡು ಸ್ಕೀಮ್ ಬ್ಯಾಂಗ್ಳೂರಲ್ಲಿ ಇದೆ ಸಭಾಧ್ಯಕ್ಷರೇ ಬ್ಯಾಂಗ್ಳೂರಲ್ಲಿ ಯಾವ್ಯಾವ ಕನ್ವರ್ಷನ್ಸ್ ಆಗಿತ್ತು ಅದಕ್ಕೆ ಎ ಖಾತೆ ಕೊಡ್ತಾ ಇದ್ರು ಉಳಿದ ಭಾಗದಲ್ಲೂ ಅದೇ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ ಅದಾದ್ಮೇಲೆ ಬಹಳ ಜನ ಸದಸ್ಯರುಗಳು ಎಲ್ಲ ಒತ್ತಾಯದ ಮೇರೆಗೆ ಅರುಣ್ ಅವರು ಲಾಸ್ಟ್ ಟೈಮ್ ಕ್ವಶನ್ ಹಾಕಿದ್ರು ಮತ್ತು ವಿಧಾನಸಭೆಯಲ್ಲೂ ಬಹಳ ಲೀಡರ್ಗಳದು ಇದು ಒತ್ತಾಯ ಇತ್ತು ಸಭಾಧ್ಯಕ್ಷರೇ ಯಾವುದೇ ಅಧಿಕೃತ ಖಾತೆಗಳು ಇಲ್ದಿರ ಇವ್ರು ಹೇಳ್ದಂಗೆ ಟ್ರಾನ್ಸ್ಫರ್ಸ್ ಆಗ್ತಾ ಇಲ್ಲ ಸಭಾಧ್ಯಕ್ಷ ಆದರೆ ಬಿ ಖಾತೆ ಕೊಟ್ಟ ಮೇಲೆ ಜಮೀನು ಟ್ರಾನ್ಸ್ಫರ್ ಆಗ್ತದೆ ಸಭಾಧ್ಯಕ್ಷ ಇವ್ ಬೇಡ ಅಂದ್ರು ಯಾರಾದರೂ ಮಾರಾಟ ಮಾಡಲಿಕ್ಕೆ ನಾವು ಅವಕಾಶ ಕಲ್ಪಿಸಿದ್ದೀವಿ ಸಭಾಧ್ಯಕ್ಷ ಮತ್ತೆ ಸುಮಾರು ಐವತ್ತೈದು ಲಕ್ಷ ಮನೆಗಳು ಈ ರಾಜ್ಯದಲ್ಲಿ ವಿತೌಟ್ ಯಾವುದೇ ಅವರಿಗೆ ಟ್ಯಾಕ್ಸೇಷನ್ ಇರಲಿಲ್ಲ ಅವ್ರ ಖಾತೆನೂ ಇರಲಿಲ್ಲ ಸಭಾಧ್ಯಕ್ಷ ಯಾವುದೋ ಈಗ ನನ್ನದೇ ಮನೆ ಇದ್ದರೆ ನನಗೇನೂ ದಾಖಲೆ ಇರಲಿಲ್ಲ ಸಭಾಧ್ಯಕ್ಷೆ ಯಾವುದೋ ನಮ್ಮ ತಾತ ಮುತ್ತಾತ ಕೊಟ್ಟಿದ್ದು ಯಾವುದೋ ಒಂದು ಪೇಪರ್ ಇಟ್ಕೊಂಡಿದ್ರು ಬಟ್ ಆದರೆ ಖಾತೆ ಯಾವುದೇ ಸರ್ಕಾರಿ ದಾಖಲೆಗಳಲ್ಲೂ ದಾಖಲೆ ಆಗಿರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ ಇದು ಐತಿಹಾಸಿಕ ನಿರ್ಧಾರ ಸಭಾಧ್ಯಕ್ಷ ನಮ್ಮ ಸರ್ಕಾರ ಮಾಡಿರುವಂಥದ್ದು ಇಡೀ ರಾಜ್ಯದಲ್ಲಿ ಐವತ್ತೈದು ಲಕ್ಷ ಕುಟುಂಬಗಳಿಗೆ ಅವರಿಗೆ ಬಡವರಿಗೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರಕ್ಕೂ ಟ್ಯಾಕ್ಸ್ ಬರ್ತಾ ಇರಲಿಲ್ಲ ಸಭಾಧ್ಯಕ್ಷೆ ನೀರು ರೋಡು ತಾರು ಎಲ್ಲ ಮಾಡ್ಕೊಡ್ತಾ ಇದ್ರೆ ಅಂದ್ರೆ ಸರ್ಕಾರಕ್ಕೆ ಆ ಮನೆಗಳಿಂದ ಒಂದು ರೂಪಾಯಿ ಟ್ಯಾಕ್ಸ್ ಬರ್ತಾ ಇರಲಿಲ್ಲ ಮಾನವೀಯತೆ ದೃಷ್ಟಿಯಿಂದ

ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕು ಸರ್ಕಾರ ಸರಿಯಾಗಿ ಸಭಾಧ್ಯಕ್ಷ ಎಲ್ಲಾ ಜನ ಖುಷಿಯಾಗಿದ್ದಾರೆ ಸಭಾಧ್ಯಕ್ಷ ಸಾರ್ವಜನಿಕರಿಗೆ ಬಹಳ ಒಳ್ಳೆ ಇದರಿಂದ ಒಳ್ಳೇದಾಗಿದೆ ಬಹಳ ಖುಷಿಯಾಗಿ ಎಲ್ಲಾನು ಎಲ್ಲ ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ ಎನ್ ರವಿಕುಮಾರ್ ಟೈಮ್ ಕೇಳಿ ನಿಮ್ಗೂ ಏನ್ ರವಿಕುಮಾರ್ ಟೈಮ್ ಕೇಳ್ಯಾರ ಎರಡೇ ನಿಮಿಷ ತ್ರೀ ಕೊಡಿ ಅಂತ ಹೇಳಿ ನಮ್ಮ ಒತ್ತಾಯ ಇರುವಂತದ್ದು ನೀವ್ ಏನು ಹೇಳ್ತೀರಿ ಅಂತ ಹೇಳಿದ್ರಿ ಅಲ್ಲಿ ಕನ್ವರ್ಷನ್ ಮಾಡಿದಾಗ ರೆವಿನ್ಯೂ ಅವರು ಡಾಕ್ಯುಮೆಂಟ್ಸ್ಗಳಿಲ್ಲದೆ ಮಾರ್ಗಗಳಿಲ್ಲದೆ ಕನ್ವರ್ಷನ್ ಆರ್ಡರ್ ಕೊಡ್ತಾರ ಒಂದೇ ಸರ್ಕಾರದ ಇನ್ನೊಂದು ವಿಭಾಗ ಕೊಟ್ಟಿರುವಂಥದ್ದು ಆ ಕಾರಣಕ್ಕೆ ಅವರು ಇಲ್ಲೋ ಅಂತ ಹೇಳಿ ಕೇಳಿದರೆ ಸಮಾಧಾನ ಆಗಿದೆ ಏನು ಅಂತ ಹೇಳಿದರೆ ಈಗ ಒಂದು ಡೋರ್ ನಂಬರ್ ಸಿಕ್ಕಿದೆ ಸರ್ಕಾರಕ್ಕೆ ಟ್ಯಾಕ್ಸ್ ಸಿಕ್ಕಿದೆ ಅದು ಬಿಟ್ಟರೆ ಅದನ್ನು ನಾವು ಏನು ಮಾಡಬೇಕು ಹೇಳಿ ಅವನು ಮನೆ ಕಟ್ಟಲಿಕ್ಕೂ ಆಗೋದಿಲ್ಲ ನೀವು ಲೈಸೆನ್ಸೂ ಕೊಡೋದಿಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ ಬ್ಯಾಂಕಿಗೆ ಹೋಗಿ ಲೋನ್ ಕೇಳಿದರೆ ಲೋನ್ ಕೊಡಲಿಕ್ಕಾಗೋದಿಲ್ಲ ನಾನು ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು ಬೆಂಗಳೂರಿನಲ್ಲಿ ಆಗುವಂತಹ ಅವಾಂತರಗಳನ್ನು ಗ್ರಾಮೀಣ ಪ್ರದೇಶದ ಸಣ್ಣ ಸಣ್ಣ ಸಿಂಗಲ್ ಸೈಟ್ ಸ್ಪ್ಲಿಟ್ ಸೈಟ್ಗಳಿಗೆ ಅನ್ವಯ ಮಾಡಬೇಡಿ ಅವರಲ್ಲಿ ಎಲ್ಲ ಡಾಕ್ಯುಮೆಂಟ್ಗಳು ಇದ್ದಾವೆ ಎಲ್ಲ ಲ್ಯಾಂಡ್ಗಳು ಎಲ್ಲ ಡಾಕ್ಯುಮೆಂಟ್ಗಳು ಇದ್ದಾವೆ ಅವರಿಗೆ ಒಂದು ವಿಶೇಷವಾದಂತಹ ರಿಯಾಯಿತಿ ಕೊಡಿ ಅವರಿಗೆ ಫಾರ್ಮ್ ನಂಬರ್ ತ್ರೀ ಕೊಡಿ ಅಂತ ಹೇಳುವಂತದ್ದು ಬರೀ